ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ನೋಡ್ಬೋದು. ಬಂಧುಗಳೇ, ವಿಶೇಷ ಚೇತನರಿಗೆ ಶೌಚಾಲಯದ ತೊಂದರೆ ಇರುವ ಬಗ್ಗೆ ಈಗಾಗಲೇ ನಮ್ಮ ಚಾನಲಲ್ಲಿ ಪ್ರಸಾರ ಮಾಡಲಾಗಿದೆ. ಆದರೂ ಸಹಿತ ಅದನ್ನು ಪರಿಹಾರ ಮಾಡದೇನೆ ಮತ್ತು ಅಲ್ಲಿ ಶೌಚಾಲಯದ ವ್ಯವಸ್ಥೆಯನ್ನು ಮಾಡಿಕೊಡದೇ ಇರುವ ಕಾರಣ, ಅಂದರೆ ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾಗಿ ಏನು ಕೆಲಸ ಮಾಡ್ತಾ ಇದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ ಪಿ ಯಶನಾಥನ್ ಅವರು, ಮತ್ತೆ ಆ ಒಂದು ಶೌಚಾಲಯದ ಸ್ಥಳಕ್ಕೆ ಭೇಟಿ ಕೊಟ್ಟಾಗ ಯಥಾಸ್ಥಿತಿ ಕಂಡಿರುವುದನ್ನು ಮತ್ತೆ ನಮ್ಮ ಚಾನಲ್ನಲ್ಲಿ ಪ್ರಸಾರ ಮಾಡುವಂತೆ ಮನವಿ ಮಾಡಿಕೊಂಡ ಪ್ರಯುಕ್ತ ಈ ಒಂದು ಶೌಚಾಲಯದ ಸುಧಾರಣೆ ಆಗಬೇಕು ಮತ್ತು ಅಲ್ಲಿ ಈ ಬಹುಮುಖ್ಯವಾಗಿ ವಿಶೇಷ ಚೇತನರ ಜೊತೆಗೆ ಮಹಿಳೆಯರಿಗೆ ಶೌಚಾಲಯದ ತೊಂದರೆ ಬಹಳ ಇರುವುದನ್ನು ಅವರು ಬಹಳ ಕಳಕಳಿಯಿಂದ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ದಯವಿಟ್ಟು ಸಂಬಂಧಪಟ್ಟ ಅಧಿಕಾರಿಗಳು, ಸಂಬಂಧಪಟ್ಟ ಸಚಿವರು ಇತ್ತ ಗಮನ ಹರಿಸಬೇಕು ಮತ್ತು ಬಹುಮುಖ್ಯವಾಗಿ ಬೆಂಗಳೂರಿನ ಉಸ್ತುವಾರಿ ಸಚಿವರಾಗಿ ಇರ್ತಕ್ಕಂಥ ಉಪಮುಖ್ಯಮಂತ್ರಿಗಳು DK Shivakumar ಸಾಹೇಬರು ಸಹಿತ ಈ ಒಂದು ವಿಶೇಷ ಚೇತನರ ಸಮಸ್ಯೆಯನ್ನು ಬಗೆಹರಿಸುವಂಥ ಪ್ರಯತ್ನ ತಾವು ಮಾಡ್ಬೇಕಂಥೇಳಿ ಈ ಒಂದು ವರದಿಯನ್ನು ನಾವು ಪ್ರಸಾರ ಮಾಡ್ತಾ ಇದ್ದೀವಿ. ಸಾರಿಗೆ ಸಚಿವರಲ್ಲಿ ಮತ್ತು ಬೆಂಗಳೂರಿನ ಉಸ್ತುವಾರಿ ಸಚಿವರಲ್ಲಿ ನಮ್ಮ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಬಳಗದಿಂದ ಮನವಿ ಮಾಡಿಕೊಳ್ತಾ ಈ ಒಂದು ವ್ಯವಸ್ಥೆಯನ್ನು ಆದಷ್ಟು ತುರ್ತು ಬಗೆಹರಿಸಿ ವಿಶೇಷ ಚೇತನರಿಗೆ ಮತ್ತು ಬಹುಮುಖ್ಯವಾಗಿ ಮಹಿಳೆಯರಿಗೆ ಒಂದು ವ್ಯವಸ್ಥೆ ಮಾಡಿಕೊಡ್ಬೇಕು, ಶೌಚಾಲಯದ ವ್ಯವಸ್ಥೆ ಆಗಬೇಕು. ಅಲ್ಲಿ ನೀರಿನ ತೊಂದರೆ ಹೇಳೋದ್ರಿಂದ ನೀರಿನ ಸಮಸ್ಯೆಯನ್ನು ಬಗೆಹರಿಸ್ಬೇಕಂತೇಳಿ ಈ ಒಂದು ವರದಿಯನ್ನು ಪ್ರಸಾರ ಮಾಡ್ತಾ ಇದ್ವಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಪ್ರತಿದಿನ ನಮಗೆ ಸಮಸ್ಯೆ ಆಗೋದು, ಬೆಳಿಗ್ಗೆ ನಾವು ಎದ್ದ ತಕ್ಷಣವೇ ಕಾರ್ಯ ಮಾಡೋದೇ ಫಸ್ಟು ಈ ಥರ. ನಿಮ್ಗೆಲ್ಲರಿಗೂ ವಿವರಣೆ ಕೊಡ್ತಾ ಹೋಗ್ತಾ ಇರ್ತೀನಿ.
ಮುಚ್ಚಿರ್ತಾರೆ. ನಾನು ಅವ್ರನ್ನ ಸಂಬಂಧಪಟ್ಟವ್ರನ್ನ ಕೇಳಿದೆ ಏನು ವಿಷಯ ಅಂತ. ಅವ್ರು ಹೇಳಿದ್ರು, ಇಲ್ಲ ಸರ್ ನೀರಿಲ್ಲ, ನೀರಿಲ್ಲದೆ ಮುಚ್ಚಿರ್ತಾರೆ ಅಂತ ಹೇಳ್ತಾರೆ. ಈಗ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ವ್ಯವಸ್ಥಾಪಕ ನಿರ್ದೇಶಕರಿಗೆ ಮತ್ತು ಹಾಗೂ ಮಾನ್ಯ ಸಾರಿಗೆ ಸಚಿವರಾದ ಮಾನ್ಯ ಶ್ರೀಯುತ ರಾಮಲಿಂಗಾರೆಡ್ಡಿರವರಿಗೆ, ನಮ್ಮ ಬೆಂಗಳೂರು ಉಸ್ತುವಾರಿ ಮಾನ್ಯ ಶ್ರೀಯುತ ಉಪಮುಖ್ಯಮಂತ್ರಿಗಳಾದ DK Shivakumar ಅವರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೀನಿ. ಎಲ್ಲ ಗಣ್ಯ ವ್ಯಕ್ತಿಗಳಿಗೆ, ಎಲ್ಲ ರಾಜಕಾರಣಿಗಳಿಗೆ, ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಸಾಮಾಜಿಕ ಜಾಲತಾಣದಲ್ಲಿರುವ ಎಲ್ಲ ಆತ್ಮೀಯ ನನ್ನ ಸ್ನೇಹಿತರಿಗೆ ಈ ವಿಡಿಯೋ ಅರ್ಪಣೆ ಮಾಡ್ತಾ ಇದ್ದೇನೆ. ಬೆಳಿಗ್ಗೆ ಎದ್ದ ತಕ್ಷಣ ನಮಗೆ ಫಸ್ಟು ಪ್ರಾರಂಭವಾಗೋದು ಶೌಚಾಲಯದಿಂದ. ನಾವು ಪ್ರಾರಂಭವಾಗ್ತೀವಿ. ಮೊದಲು ಶೌಚಾಲಯದಿಂದ ಪ್ರಾರಂಭ ಆಗಿ ಆಮೇಲೆ ಬೇರೆ ಕೆಲಸಗಳು ಸ್ಟಾರ್ಟ್ ಆಗ್ತದೆ. ಆದರೆ ಇದುವರೆಗೂ ಶೌಚಾಲಯ ಮುಚ್ಚಿದ್ದಾರೆ, ಕಾರಣ ನೀರಿಲ್ಲ.
ಅಂದಮೇಲೆ ಎಲ್ಲಿ ಹೋಗೋದು? ಅದಾದರೂ ಒಂದು ಇದು ಮಾಡಬೇಕಲ್ವಾ? ಈಗ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆಯ ವ್ಯವಸ್ಥಾಪಕರು ಇದಕ್ಕೆಲ್ಲ ಒಂದು ಏನಾದರೂ ಪರಿಹಾರ ಮಾಡ್ಕೊಳ್ಬೇಕು. ಈಗ ನೀರಿಲ್ಲ ಅಂದರೆ ಇಷ್ಟು ದೊಡ್ಡ ಸಂಸ್ಥೆ, ದೊಡ್ಡ ಸಂಸ್ಥೆ, ಇದರಲ್ಲೇ ನೀರಿಲ್ಲ ಅಂದರೆ ಈಗ ನಾನು ವಿಶೇಷ ಚೇತನ ಆಗಿದ್ದೀನಿ, ನಾನು ಶೌಚಾಲಯಕ್ಕೆ ಎಲ್ಲಿ ಹೋಗೋದು? ಹೌದಲ್ಲ ಸ್ನೇಹಿತರೆ, ಶೌಚಾಲಯ ಎಲ್ಲಿದೆ? ನಾನು ಪ್ರತಿದಿನ ವಾಕಿಂಗ್ ಹೋಗ್ಬಿಟ್ಟು ಇಲ್ಲಿ ನಾನು ಎಲ್ಲ ವಾಕಿಂಗ್ ಹೋಗಿ ಬಂದು ಇಲ್ಲಿ ಶೌಚಾಲಯ ಮುಗಿಸ್ಕೊಂಡು ಇಲ್ಲಿಂದನೇ ನಾನು ಹೋಗೋದು. ಅದರಲ್ಲಿ ವಿಶೇಷವಾಗಿ ಮಹಿಳೆಯರು ಎಲ್ಲಿ ಹೋಗ್ತಾರೆ ಹೇಳಿ? ಮಹಿಳೆಯರು ಎಲ್ಲಿ ಹೋಗ್ತಾರೆ ನೋಡಿ, ಮಹಿಳೆಯರಿಗೂ ಶೌಚಾಲಯ ಇಲ್ಲ. ನೀವು ಯೋಚನೆ ಮಾಡಬೇಕು, ಬೆಳಗಿನ ಶೌಚಾಲಯ ವಿಶೇಷ ಚೇತನರಿಗೆ ಎಲ್ಲಿ ಹೋಗೋದು ಹೇಳ್ಬೇಕು. ಬೇರೆಯವರಾದ್ರೆ ಎಲ್ಲ ಹೋಗ್ಬಿಡ್ತಾರೆ ನೋಡಿ, ನಮ್ಮದು ವಿಶೇಷ ಚೇತನ ಅಂತ ಇಲ್ಲೇ ಬೋರ್ಡ್ ಇದೆ ನೋಡಿ. ಆದರೆ ನಾವೆಲ್ಲ ಎಲ್ಲಿ ಹೋಗ್ಬೇಕು ಶೌಚಾಲಯದಲ್ಲಿ? ಇವರೆಲ್ಲ ಒಳ್ಳೆ AC ಅಲ್ಲೆಲ್ಲ ರೆಡಿ ಮಾಡ್ಕೊಂಡು ಇವ್ರು ಇರ್ತಾರೆ. ನಮ್ಮ ವಿಶೇಷ ಚೇತನರಿಗೆ ಅನಾನುಕೂಲ ಆಗಿದೆ. ಇದರ ಬಗ್ಗೆ ಈಗಾಗಲೇ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ವರದಿಯಾಗಿದೆ. ಅಂಗವಿಕಲರ ಅಂತರಾಳ ಯೂಟ್ಯೂಬ್ ಚಾನಲಲ್ಲಿ ಈಗಾಗಲೇ ವರದಿಯಾಗಿದೆ. ಮತ್ತೊಮ್ಮೆ ನಾನು ಮನವಿ ಮಾಡ್ತಾ ಇದ್ದೀನಿ. ಇವತ್ತು ಸಂಡೇ, ಇವತ್ತು ಭಾನುವಾರ ಇರೋದ್ರಿಂದ ನಮಗೆ ತುಂಬ ಸಮಸ್ಯೆ ಆಗಿದೆ. ಸಮಸ್ಯೆ ಇರೋದ್ರಿಂದ ಇದನ್ನ ವರದಿ ಮಾಡಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದೀನಿ.
ದಿನ ದಿನ ನೀರು ಪ್ರಾಬ್ಲಮ್ ಐತೆ ಸರ್.
ಹೌದು, ನಾನು ಫೋನ್ ಹೇಳಿದ್ದೀನಿ, ನೀರಿಲ್ಲ ಅಂತಲೇ ಹೇಳಿದ್ದೀನಿ.
ಹಾ ಸರಿ, ಎಲ್ಲ ಸರಿ.
ಹೌದು, ಹಾಂ,
ದಿನ ದಿನ ನೀರು ಪ್ರಾಬ್ಲಮ್. ಬೀಗ ಕೊಡಲ್ಲ ಆಫೀಸ್.
ಇಲ್ಲ ನೀವು ಕೇಳ್ಬೋದಲ್ಲ ಆಫೀಸ್ಗೆ. ಈಗ ನೀವು ಆಫೀಸ್ಗೆ ಇದು ಬೀಗ ಕೇಳ್ಬೋದಲ್ಲ,
ಮೋಟಾರ್ ರೂಮ್ಗೆ ಬೀಗ ಕೊಡಲ್ಲ.
ನೀವು ಕೇಳ್ಬೇಕು. ನೀವು ಟೆಂಡರ್ ತಗೊಂಡಿರೋರು, ಈಗ ನೀವು ಟೆಂಡರ್ ತಗೊಂಡಿರೋರು ಕೇಳಬೇಕಲ್ಲ, ನೀವು ಕೇಳಿ ನೀವು.
ನೀರಿಲ್ಲ ಸರ್.
ಹಾಂ,
ದಿನ ದಿನ ಮೋಟಾರ್ ರೂಮ್ಗೆ ಬೀಗ ಕೊಡಲ್ಲ, ಬೇರೆ ಹುಡುಗ ಕೊಡ್ತಾರೆ ಬೀಗ. ದಿನ ದಿನ ನೀರು ಪ್ರಾಬ್ಲಮ್ ಸರ್.
ಹೌದು ಸ್ನೇಹಿತರೆ, ಅದರಿಂದ ಪ್ರತಿಯೊಬ್ಬರಿಗೂ ನಾನು ಕೇಳೋದು, ನಮ್ಮ ವಿಕಲಚೇತನಿಗೆ ಶೌಚಾಲಯ ಏನು ಮಾಡೋದು ನಾವು? ನಾವು ಏನು ಮಾಡೋದು ಹೇಳಿ ನೋಡೋಣ. ಈಗ ಈ ವಿಶೇಷ ಚೇತನರಿಗೆ ಇದು ಶೌಚಾಲಯ ಇಲ್ಲ ನೋಡಿ. ಈಗ ಇಲ್ಲಿ ಗುತ್ತಿಗೆ ತಗೊಂಡಿರ್ತಾರಲ್ಲ, ಅವ್ರನ್ನ ಕೇಳಿದ್ರೆ ಅವ್ರು ಏನ್ರಿ ಮಾಡ್ತಾರೆ ನೀರಿಲ್ಲ ಅಂದರೆ? ಆ ಮೋಟ್ರ್ ಅವ್ರು ಹೇಳ್ತಾರೆ ನೋಡಿ, ಆ ಮೋಟ್ರ್ ನೀರು ಐತಲ್ಲ ಅದು ಬೀಗನೆ ಕೊಡೋದು. ಮತ್ತೆ ಇವರು ನೀರು ಖಾಲಿ ಆದ್ರೆ ಅವ್ರು ಹಾಕ್ತಾರಲ್ಲ. ಆಮೇಲೆ ಇಲ್ಲಿ KSRTCಯಲ್ಲಿ ಇಲ್ಲಿ ಎಲ್ಲ BMTCಗೆಲ್ಲ ಒಂದೇ ಟ್ಯಾಂಕ್.
ಇದು ಸಪ್ರೇಟ್
ಬೇರೆ ಬೇರೆ ಸಪ್ರೇಟ್ ಸಪ್ರೇಟ್ ಐತೆ.
ಸಪ್ರೇಟ್ ಸಪ್ರೇಟ್ ಐತೆ.
ಆಯ್ತಾ ಸರ್?
ಅವರು ಎಲ್ಲ ಒಂದೇ ಅಂತಾರೆ. ಈಗ ಆದಮೇಲೆ ನಮ್ಮ ವಿಶೇಷ ಚೇತನ, ಅದರಿಂದ ಅಂತರಾಳ ಯೂಟ್ಯೂಬ್ ಚಾನಲ್ ಅವ್ರಿಗೆ ನಾನು ಮನವಿ ಮಾಡ್ತೀನಿ, ಇದನ್ನ ವರದಿ ಮಾಡಿ. ವಿಕಲಚೇತನ ಎಲ್ಲಿ ಹೋಗ್ಬೇಕು ಶೌಚಾಲಯಕ್ಕೆ ಹೇಳಿ ನೋಡೋಣ. ನಾವೆಲ್ಲ ವಿಕಲಚೇತನ ಎಲ್ಲಿ ಹೋಗ್ಬೇಕು ಶೌಚಾಲಯಕ್ಕೆ? ಇದ್ರ ಬಗ್ಗೆ ದಯವಿಟ್ಟು ಇದನ್ನ ನಾನು ಮನವರಿಕೆ ಮಾಡಿಕೊಡ್ತಾ ಇದ್ದೀನಿ ನೇರವಾಗಿ. ಬೆಳಗಿನ ಶುಭೋದಯದಲ್ಲಿ ವಿಶೇಷ ಚೇತನರಿಗೆ ಅನಾನುಕೂಲ ಇದೆಲ್ಲ, ಇದು ಇನ್ನೇನು ಮಾಡಬೇಕು? ಅದಾದರೂ ಬೆಂಗಳೂರು ಮಹಾನಗರ ಸಾರಿಗೆ ಸಂಸ್ಥೆ ವ್ಯವಸ್ಥಾಪಕರು ಹಾಗೂ ಸಾರಿಗೆ ಸಚಿವರು ಅಂಗವಿಕಲರ ಹಕ್ಕುಗಳ ಅಧಿನಿಯಮ 2016 ಉಲ್ಲಂಘನೆ ಆಗ್ತಾ ಇದೆ. ಇದ್ರ ಬಗ್ಗೆ ನಾನು ಕೂಡ ತುಂಬ ದೂರುಗಳು ಕೊಟ್ಟಿದ್ದೀನಿ. ಈ ವಿಡಿಯೋನ ಸಮಗ್ರವಾಗಿ ನೋಡಬೇಕು. ಈ ವಿಡಿಯೋನ ನೋಡಿ ಏನಾದರೂ ಒಂದು ವ್ಯವಸ್ಥೆ ಮಾಡಬೇಕಲ್ವಾ ಅಂತ ನಾನು ಒಂದು ಕಳಕಳಿಯ ಮನವಿ ಮಾಡ್ತಾ ಇದ್ದೀನಿ ವಿಕಲಚೇತನರಿಗೆ. ಬೆಳಗಿನ ಶುಭೋದಯ, ಧನ್ಯವಾದ, ಶುಭ ದಿನ.